ವರ್ಷ ದೊಡ್ಡಕ್ಕೆತ್ತ ಸೀತಾ.
ಹಾ ಹೇಳತ್ತಾರು.
ಈರ್ಲಿ ದೊಡ್ಡಕ್ಕಿದಾಳತ್ತ ನೀನ ಹೇಳ್ತಿ, ಆದ್ರೆ ರಾವಣೇಶ್ವರನ ಬೆನ್ನು ಹತ್ತಿ ಯಾಕೆ ಹೋದಳಕ್ಕೆ ಅಟ್ಟು ದೊಡ್ಡಕ್ಕಿದ್ದಕ್ಕಿ?
ಹಾ ಹಾ. ಹಾ ಹಾ.
ಹೋಗಬಾರ್ದಾಗಿತ್ತಲ್ಲ ಆಕೆ ದೊಡ್ಡಕ್ಕಿದ್ದಳು.
ಹೌದ.
ಯಾರ ಬೆನ್ನ ಹತ್ತಿ ಹೋಗ್ಯಾಳ ಈಕೆ ಸೀತಾ?
ರಾವಣೇಶ್ವರನ ಬೆನ್ನ ಹತ್ತಿ ಹೋಗ್ಯಾಳ.
ರಾವಣೇಶ್ವರನ ಬೆನ್ನ ಹತ್ತಿ ಹೋಗ್ಬೇಕಾದ್ರೆ ಅಟ್ಯಾಂಗ ಸಣ್ಣಕ್ಕೆ ಆಗಿಳಿಕೆ ಅಟ್ಯಾಂಗ ಹಗುರಾಗ್ಯಾಳ.
ಹೌದು.
ಹೋಗಬಾರ್ದಾಗಿತ್ತಲ್ಲ, ದೊಡ್ಡಕ್ಕಿದಾಳತ್ತ ನೀ ಹೇಳ್ತಿ.
ಹೌದು.
ಈಕಿಗೆ ಹುಚ್ಚ ಹಿಡ್ದೈತಿ ಹೆಂಗ?
ಹಂಗಪ್ಪ ಹಾಡಿನ ಹುಚ್ಚ.
ಸೀತಾ ದೊಡ್ಡಕ್ಕಿದಾಳತ್ತ ಹೇಳ್ತಾಳ, ಆದ್ರೆ ಹಂಗೇನಾಗಿಲ್ಲ, ಅಲ್ಲಿ ಚಾರ್ ಲಾಖ ಬಾರ ಹಜಾರ ದೊಡ್ಡದಾಗೈತಿ ಈಕಿ.
ಹಾ. ಹೌದು.
ಆದ್ರೆ ನಮ್ಮ ಪರಮಾತ್ಮ ಏನ್ ಅನ್ಸ್ಯಾನ?
ಏನಾಗ್ಯಾನಪ್ಪ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನಿಸ್ಯಾನ.
ಪರಮಾತ್ಮ
ಪರಮಾತ್ಮ ಏನ್ ಅನಿಸ್ಯಾನು?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನಿಸ್ಯಾನ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನಿಸ್ಯಾನ.
ಹೌದು.
ಏನು ಅಖಿಲಾಂಡ ಕೋಟಿ ಹೆಚ್ಚಾಕೈತೋ ಏನು ನಿನ್ನ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡದಾಕೈತೋ?
ತಿಳ್ಕೊಂಡು ಬಂದ್ ಹೇಳ.
ಯಾವ್ದು ಹೆಚ್ಚಾಕತ್ತಿದ್ರಾಗ?
ಹಾ.
ಈ ಕೇಳ್ತಾಳ ಹುಚ್ಚಿಗತ್ಲೆ ಎತ್ತರ ಮಾತಾಡ್ತಾಳ ಮಾಸ್ತರ್.
ಹೌದ.
ಏನು ಬಾಯಿಗೆ ಬರ್ತಾಳ ಅದನ್ನ ಹೇಳ್ತಾಳ.
ಹೌದು.
ಮತ್ತು ನಮ್ಮ ಸೂರ್ಕಾರ್ನಾರ ತಗೊಂಡಾಳ ಹಿಂದೆ, ತಗೊಂಡು ಮತ್ತೆ ಕೆಲಸ ನಡಿಸ್ಯಾಳ.
ಹೌದ.
ಹಂಗ
ಹಂಗ ನಡೀದಿ ಇವ್ರದು.
ಹಂಗ ನಡಿದಾದ ಮಾಸ್ತರ್.
ಹಾ. ಹೌದ.
ಇದು ಅಲ್ಲ ದಗದತ್ ಹೇಳ್ತಾನ ಆಕಿಗೆ. ಹೌದಲ್ಲ?
ಹೌದ.
ಸ್ವತಃ ಸ್ವತಃ ಮಾಡಿ ಕೆಲಸ ಸ್ವತಃ.
ಹಾ.
ಮತ್ತು ಸಬದವ್ರಿಗೆ ಹೇಳ್ತಾಳು, ಹಾಡ್ಕಿಯರ ಮನಗಂಡ ಮಾಡಿ ಬಂದನ್ರಿ ನಂದು ದನಿ ಬಿದ್ದೈತ್ರಿ ಅಂತ ಹೇಳ್ತಾಳೆ.
ಹೌದು.
ದನಿ ಬಿದ್ದೈತಿ ಅಂದ್ರೆ ಇಲ್ಲಿ ಕೇಳೋರು ಯಾರದಾರ?
ರೊಕ್ಕ ಕೊಟ್ರೆ ಏನ್ ಹಂಗ ಬಂದವನ?
ಏ ರೊಕ್ಕ ಕುಡ್ದ ಅನ್ಕ ಹಿಂದಾಗಡೆ ಇರ್ಲಿ ಅದ.
ಹಾ.
ಕುಸ್ತಿ ಕುಸ್ತಿ ಹಿಡ್ಯಾಕ ಬಂದಾಳ ಇಲ್ಲಿ.
ಹೆಂಗ ಅಣ್ಣ ತಮ್ಮ ಕೂಸ್ ಚಾಲು ಹಾಕಾವತ್ತಿನ.
ಮತ್ತು ಕುಸ್ತಿ ಹಿಡಿಯೋ ಟೈಮ್ದಾಗ ಮನಗಂಡ್ರ ಕುಸ್ತಿ ಲಡಾಯಿ ಹತ್ತೈತಿ.
ಹಾ.
ಹತ್ತು ಟೈಮ್ದಾಗ ಇಲ್ಲ ನಾ ಬಾಳಿಕಾಯಿ ಕುಸ್ತಿ ಮಾಡ್ತಾನೆ, ನನಗೆ ಆರಾಮಿಲ್ಲದ್ರ ನಡಿತೈತೇನು?
ಆಗಂಗಿಲ್ಲ.
ಹಂಗೆ ನಡಿಯಂಗಿಲ್ಲ ತಂಗಿ.
ಕುಸ್ತಿ ಹಿಡಿದ್ರೆ ಹಂಗ ಹಿಡಿಬೇಕು.
ಕುಸ್ತಿ ಹಿಡ್ಯಾಕ ಬಂದದಿ, ಕುಸ್ತಿ ಟೈಮರ್ ಆಗೈತಿ.
ಹಾ.
ನಮ್ಮದು ಇಬ್ರದು ಕುಸ್ತಿ ಮುಗ್ಯಾಕರ ಬಂದೈತಿ.
ಹೌದು.
ಹಾ ಹಾ.
ಮುಗಿ ಟೈಮ್ದಾಗ ನೀ ಏನು ಮಾಡ್ದತ್ತ ಕೆಲಸ?
ಏನ್ ಮಾಡ್ಬೇಕು?
ಹರಿಯಾಗಿಂದ್ರ ಹೆಂಗೆ ಮಾಡ್ಕೊಂಡು ಬಂದಿದೆ ಹಂಗೆ ಕೆಲಸ ಮಾಡೋದತ್ತ.
ಹೌದು.
ಈಗ ಬಂದ ನಮ್ಮ ಸೂರ್ಕಾರನ ತಗೊಂಡು ಮತ್ತು ನಮ್ಮ ಮ್ಯಾಲ ನಮಗೆ ಏನಲ್ಲ ಅಂತ ಹೇಳ್ತಾಳ ಮಾಸ್ತರ್.
ಹೌದು.
ಆದ್ರೆ ಬಾಳಿಕಾಯಿ ಕುಸ್ತಿ ಮಾಡ್ರಿ ನನ್ನ ಮುಂದೆ ನಡೆಯಂಗಿಲ್ಲ ವಿದ್ಯಾಶ್ರೀ.
ನಡೆಯಂಗಿಲ್ಲ.
ನಿನಗೆ ಏನು ಹೇಳ್ಬೇಕಾಗೈತೇನು?
ಏನ್ ಹೇಳವಂತಮ್ಮ?
ಹೌದಲ್ವ?
ಹಾ.
ಯಾಕಂದ್ರ ಇವ್ರ ಅನುಶಯ ದೊಡ್ಡಕ್ಕಿದಾಳ ಅಂತ ಹೇಳಿ ಹೋಗ್ಯಾಳ ತಮ್ಮ.
ಹೌದು.
ಹೌದಲ್ವ?
ಅನುಶಯ ದೊಡ್ಡಕ್ಕಿದಾಳ.
ಏ ಬಂಜಿತಾನ ಬಂತಂತ ಅನುಶಯ ಚಿಂತೆ ಬೇಕು.
ಅನುಶಯ
ಏ ಸೇವೆ ಮಾಡತ್ತಿದ್ದಳ ಪತಿ ಪಾದ ಭಾವನ.
ಪತಿ ಪಾದ ಪಾವನ
ಬ್ರಹ್ಮ ವಿಷ್ಣು ಮಹೇಶ್ವರ ಹೋದ್ರ
ಕೇಳ ಒಂದೇನ
ಆಕೆ ಭಕ್ತಿಗೆ ಮೆಚ್ಚಿ ಕೂಸ ಆದದ ಮಾತ ಸುಳ್ಳೇನ.
ಮಾತ ಸುಳ್ಳೇನ.
ದತ್ತಾತ್ರಿ ಎಂಬು ಮಗನಾಗಿ ಶಸ್ತ್ರಾಸುರ ಗುರುವಾಗಿ ಏ ಹಿರಿ ಹಿರಿ ಹಿಗ್ಗಿದಾಳ ಅನುಶಯಾಗ ಪತಿ ಪಾದದಿಂದ ಸದ್ಗತಿ ಹೊಂದಲಿಲ್ಲೇನ.
ಅನುಸಯಾಳ ಸಂತಗತೆ ಹೊಂದಲಿಲ್ಲ.
ಪತಿ ಪಾದದಿಂದ ಸದ್ಗತಿ ಆಕೆ ಹೊಂದಲಿಲ್ಲ.
ಪಾದದಿಂದ ಸಾಧಗತೆ ಹೊಂದಲಿಲ್ಲ.
ಏ ಅತ್ರಿ ಋಷಿ ಪಾದದಿಂದ ಬ್ರಹ್ಮ ವಿಷ್ಣು ಕೂಸಾದ್ರು.
ಕುಸಾರು
ಏ ಎಷ್ಟ ಹೇಳಿದ್ರ ಜ್ಞಾನ ನಿನಗ ಬರತಕ್ಕದೇನ. ನಾಗೇಂದ್ರ ಶ್ರಾಪಕ್ಕೆ ಒಳಗಾಗಿದ್ರು ವಿಷ್ಣು ಅರ್ಜುನ.
ಕೃಷ್ಣಾರ್ಜುನ
ಪ್ರಾಣ ಕೊಡದ ಬೊಬ್ಬರು ವಾಹನ ಕೈಲೇ ಇದೆ.
ಇದೇ ಕಾರಣ
ಏ ಮಹಾಭಾರತ ಓದಿ ನೋಡ ಗ್ರಂಥಗಳ ಸಾಧನ ಮಾಡ.
ಗ್ರಂಥಗಳ ಸಾಧನ ಮಾಡ
ಏ ಕುಮಾರಸ್ವಾಮಿ ಮಾಯೆ ಬಿಟ್ಟ ಮಾಯದ ಮರದಾನ.
ಜೈ ಬಿಟ್ಟು ಮಾಯಿ ಮರದಾನ
ಹರಿಚಂದ್ರ ವನವಾಸ ಬಂದ್ರ ತನ್ನ ಬಿಟ್ಟಾನೇನ.
ಸತ್ಯ
ಹರಿಚಂದ್ರ ವನವಾಸ ಬಂದ್ರ ತನ್ನ ಬಿಟ್ಟಾನೇನ. ಏ ಶಟಿವಿ ತಾಯಿ ಹೆಚ್ಚಂತ ಶಟದಿನ ಅಂತ
ಹೇಳ್ತೀರಿ.
ಏ ಶಟಿವಿ ತಾಯಿ ಗೋರ್ಯನದಾನ ದೆವ್ವ ಅಲ್ಲೇನ. ಒಂದು ಮಾತು ಕೇಳ್ಯಾಳ ವಿದ್ಯಾಶ್ರೀ, ನಮ್ಮ ಶಟಿವಿನ ಬರ್ಯಾಕ ಹೋಗ್ಯಾಳ.
ಹಾ, ಏನ್ ಕೇಳ್ತಾರ?
ಏನ ಹಣಿಬಾರ, ಹಣಿಬಾರ ನಮ್ಮ ಶೆಟ್ವಿ ತಾಯಿ ಬರ್ಯಾಕ ಹೋಗ್ಯಾಳ.
ಹೌದು. ಹಾ
ಮತ್ ನಿಮ್ಮವ್ರದ್ದು ಏನ ಅಲ್ಲಿ ಬಿದ್ದಿಲ್ಲ ಕಾರಣ ಅಂತ ಕೇಳ್ತಾಳ.
ಯಾ ಈಕೇನು ಹೇಳ್ತಾಳ? ಬ್ರಹ್ಮ ಹೇಳವ ಶೆಟ್ಟಿ ಬರೆಯಕಿ.
ಬ್ರಹ್ಮ ಹೇಳವ ಶೆಟ್ವಿ ಬರ್ಯಾಕೆ ಅಂತ ಕಾಯ್ವಾನ ಐತಿದ ಪ್ರಥಮದಿಂದ ಬಂದೈತಿ.
ಹೌದು.
ಮತ್ ಈಕೇನು ಹೇಳ್ತಾಳ ಮಸಬಿನಾಳ ಹುಡುಗಿ,
ಅಲ್ಲಿ ಹೋಗಾಕ ಬರಂಗಿಲ್ಲ ಬ್ರಹ್ಮದೇವರಿಗೆ.
ಅಲ್ಲಿ ಬ್ರಹ್ಮದೇವರು ಬಂದಿಲ್ಲ, ನಾನು ಹೋಗಿ ಒಳಗೆ ಹೋಗಿ ಬರದಲ್ಲಿ ಬರೆದು ಬಂದನೆ ಅಂತ ಹೇಳ್ತಾಳೆ.
ಹೌದು.
ಏ ಹುಚ್ಚಿ, ನಿನ್ನ ಎದಕ್ಕೆ ಕಳಿಸ್ಯಾನ ನಿನಗೆ ಗೊತ್ತಾಗಿಲ್ಲ ಅದು.
ಯಾತ ಕಳಿಸ್ಯಾರಪ್ಪ?
ಯಾಕಂದ್ರ ಅಲ್ಲಿ ಮೂರ್ನಾಲ್ಕು ದಿವಸ ಏನಿರ್ತೈತಿ ಈಕಿದ ಐದು ದಿವಸ
ಐದು ದಿವಸ ಅಲ್ಲಿ ಏನು ಕೆಲಸ ಇರಂಗಿಲ್ಲ ಗಂಡು ಮಕ್ಕಳದು.
ಹೊಲಿ ಹೊಲಿ ಈಕಿಗೆ ಎಲ್ಲ ಬಿಡಿಸೇ ಹೇಳೋನು, ಅವಾಗ ಗೊತ್ತಾಕತಿ ಈಕಿಗೆ.
ಹೌದು.
ಹೊಲಿ ಹೊಲಿ ಇರ್ತೈತಿ ಅಲ್ಲಿ ಐದು ದಿವಸ.
ಹಾ,
ಅದರ ಸಂಬಂಧ ನಮ್ಮ ಬ್ರಹ್ಮದೇವರ ಹೊಲಸದಾಗ ಬ್ಯಾಡ ಅಂತ ಹೇಳಿ ಹೊರಗೆ ಕೂತಿರ್ತ ನಾವು ಬಾಗಲದಾಗ, ಹೊರಗ ಬಾಗಲದಾಗ ಕೂತು ನಿನ್ನ ಶೆಟ್ಟಿವಿ ತಾಯಿನ ಒಳಗ ಕಳಿಸಿರ್ತಾನ.
ನಿನ್ನ ಕೈಯಾಗ ಕೊಟ್ಟಾರ. ಹೌದು. ಹೌದು.
ಶೆಟ್ಟಿವಿ ತಾಯಿನ ಒಳಗ ಕಳಿಸಿದಾಗ ತಮ್ಮ ಇವರು ಶೆಟ್ಟಿವಿ ತಾಯಿ ಒಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದ ಹೊರಗೆ ಬಂದು ಯಾಕಾಕಿ ಗೆರೆ ಕೊರಿತಾಳು?
ಏನ್ ಮಾಡ್ಯಾಳು?
ಏನಾತ್ರಿ? ಯಾಕಂದ್ರೆ ಏನ್ ಹೇಳ್ತಾಳ ತಮ್ಮ, ಶೆಟ್ಟಿವಿ ತಾಯಿ ಹಣಿಬಾರಿ ಬರದಾಳ ಅಂತ ಈಗ ಕೇಳ್ತಾಳ.
ಏನ್ ಹೇಳ್ರು? ಹೌದು.
ಆದ್ರೆ ಶೆಟ್ಟಿವಿ ತಾಯಿ ಹೊರಗೆ ಬಂದು ಯಾಕೆ ಗೆರೆ ಕೊರಿತಾಳು?
ಹೊಳ್ಳಿ
ಒಳಗ ಬರೆದು ಬರ್ಬೇಕಾಗಿತ್ತಲ್ಲ ಆಕೆ.
ಹೌದ.
ನಿಮ್ಮ ಶೆಟ್ಟಿವಿ ತಾಯಿ ಒಳಗ ಬರದಾಳ ಅಂತ ಹೇಳ್ತೀನಿ, ಆದ್ರೆ ಒಳಗ ಬರಿಯಂಗಿಲ್ಲ ಆಕೆ.
ಹೌದ. ಎಲ್ಲಿ ಬರಿತಾಳಪ್ಪ?
ಐದು ದಿನ ಆದ ಮೇಲೆ ಶೆಟ್ಟಿವಿಗೆ ಕರೆದಾಗ ಅವ್ರು ಏನು ಮಾಡ್ತಾರೋ, ಒಳಗೆಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಹೊರಗೆ ಬಂದು ಗೆರೆ ಕೊರಿತಾರ.
ಹಾ, ಏನ್ ಮಾಡ್ತಾರಪ್ಪ?
ಹೌದು.
ಯಾಕೆ ಕೊರಿತಾರ ಅನ್ನೋದು ನಿನಗೆ ತಿಳಿದಿಲ್ಲ, ಅದು ಹುಚ್ಚುಗೋಟಿ.
ಯಾಕೆ ಕೋರಿತಾರಪ್ಪ?
ಅಲ್ಲಿ ಬ್ರಹ್ಮದೇವರು ಇರ್ತಾನ ಅಲ್ಲಿ ಹೊರಗೆ, ಅವ ಹೇಳಿದಾಗ ಇಟ್ಟ ಹಾಕತ್ ಹೇಳಿದಾಗ ನಿಂದ ಮಾಡೋ ಕೆಲಸ ಅಟ್ಟ.
ಹೌದು. ಹೌದು.
ನೀ ಹೆಂಗ ಒಟ್ಟು ಈ ಕಣದ ಲಕ್ಷ್ಮಣ ಕೈಯಾಗಿನ ಆಳಿದ್ದಂಗ.
ಹಾ.
ಈಗ ಹೇಳ್ತಾಳ, ನಾ ಹಾಡಿ ಹೋದ ರೊಕ್ಕ ಎಲ್ಲ ಮಾಸ್ತರ, ಇವತ್ತೇನು ಹಾಡಿ ಹೋಯ್ತಲ್ಲ ಈ ರೊಕ್ಕ ಎಲ್ಲ ಈಕೆ ಕೈಯಾಗ ಕೊಡ್ತಾನತ್ ನಾನ.
ಹೌದು. ಹಾ.
ಸಾವುಕಾರ್ತಿ ಈಕೆ ಆತ ಮನ್ಯಾಗ.
ಹೌದ.
ಏ ದೊಡ್ಡ ಸಾವುಕಾರ್ತಪ್ಪ, ಇಂಥ ಸಾವುಕಾರ್ತಿನಿ ಎಲ್ಲಿ ನೋಡಿಲ್ಲ ನಾ.
ಈಗ ನಡ್ದೈತ್ಲೆ ಅದನ್ನ ಮಾತಾಡ್ತಾರ ತಮ್ಮ.
ತಮ್ಮ ನಡಿಲ ಕರೆ, ಯಾರೆಲ್ಲ ಕೊಟ್ಟಿರ್ಬೋದು ಕರೆ, ನಾ ಈ ಕಣದ ಲಕ್ಷ್ಮಣ ಕೊಡ ಮಗ ಅಲ್ಲ ಮಾತ್ನ.
ಹಾ. ಹಾ.
ಈ ಪಿಚ್ಚಗಾಣಿನ ಪೀರಿ ಕೈಯಾಗ ಎಂದರ ಕೊಟ್ಟಿನ ತಿಳಿದಿಲ್ಲ, ಕೊಡಾಕ ಬರಂಗಿಲ್ಲ ಹಂಗ.
ಕೊಡುದಿಲ್ಲ. ಹೌದು.
ಯಾಕಂದ್ರ ಮಾಲಕ ಮನಿ ಕಟ್ಟಿಸಿರ್ತಾನ ಹತ್ತು ಲಕ್ಷ ಕೊಟ್ಟ, ಹತ್ತು ಲಕ್ಷ ಕೊಟ್ಟ ನಾ ಮನಿ ಕಟ್ಟಿದಾಗ ಈಕಿನ ಒಂದು ದಿನ ಅಲ್ಲಿ ಏನು ಮಾಡ್ತಾರೋ ಮನಿ ಶಾಂತಿ ಎಲ್ಲ ಮಾಡಿದ ಮೇಲತ್ತ, ಮನಿಗೆ ಮಾಡಿದ ಮೇಲತ್ತ ಈಕಿನ ಏನು ಮಾಡ್ಬೇಕಾಗೈತಿ ಮಸಬಿನಾಳ ವಿದ್ಯಾನ.
ಹೌದು. ಹಾ. ಏನ್ ಮಾಡುದಪ್ಪ?
ಏ ಅಲ್ಲಿ ಕಸ ಬಾಳ ಬಿದ್ದೈತಿ ಹೊಸ ಮನ್ಯಾಗ, ಅದನ್ನ ಎಲ್ಲ ಸ್ವಚ್ಛ ಮಾಡಿ ಬರೋಗತ್ತ ಕಳಿಸಿದಾಗ ಈಗ ಪಿಚ್ಚಗ ನಿನ್ನ ಪೂರಿ ಹೋದಳಪ್ಪ ಮಾಸ್ತರ್ ಅಲ್ಲಿ ಮನೆಗೆ.
ಹುಡುಗ ನಡಿ. ಹೌದು. ಹುಡುಗಿ ಬಂದಕಿನೇನ್ ಹೇಳ್ತಾಳ?
ಏ ಹೋಗಿ ಸ್ವಚ್ಛ ಮಾಡಿ ಹಂಗ ಬರಲಿಲ್ಲ.
ಏನ್ ಮಾಡ್ಲ?
ಅಲ್ಲಿ ಆಜು ಬಾಜು ಮನೆಯವ್ರಿಗೆ ಹೇಳ್ತಾಳೆ, ನೋಡು ನನ್ನ ಮನಿ ಎಂತದೈತಿ, ಹತ್ತು ಲಕ್ಷ ಕೊಟ್ಟು ಕಟ್ಟೆ ನೋಡಿ ನನ್ನ ಮನಿ ಎಂತದೈತಿ ಅಂತ ಹೇಳ್ತಾಳೆ ಈಕೆ ಪಿಚ್ಚಗ ನಿನ್ನ ಪೀರಿ.
ಹಾ. ಮನಿ ತೋರಿಸ್ತಾಳ. ಕಟ್ಟಿದವ ಬ್ಯಾರೆ ಕರೆ.
ಅಲ್ಲಿ ಕಟ್ಟಿದ ಮಾಲಕ್ ಹಿಂದೆ ಕೂತಾನವ, ಅವಂಗ ಬಿಟ್ಟಾಳ, ನಾನ ಕಟ್ಟೆ ನನ್ನ ಮನಿ ಅಂತ ಹೇಳ್ತಾಳೆ ಈಕೆ.
ಹೌದು. ಹೌದು.
ಅದಕ್ಕೆ ಪರಮಾತ್ಮ ಹೇಳ್ತಾನ, ಮೂಗು ಮಾಡಿದವನು ಬಿಟ್ಟು ಮೂಗುತಿ ಮಾಡಿದವನು ನೆನೆಸಬೇಡ ಹುಡುಗಿ ಅಂತ ಹೇಳ್ಬೇಕಾಯ್ತಿ ಈಕಿ.
ಹೌದು.
ಹೆಂಗ
ಹಂಗಪ್ಪ?
ಮೂಗು ಮಾಡ್ಯಾನ ನಾವು ಪದ್ಧಸಿರಿ ಪರಮಾತ್ಮ, ಮೂಗುಬತ್ತಿ ಮಾಡಿದವನು ನೆನೆಸ್ತಾಳ ಈಕೆ, ಏ ಪಾತಾರ ಎಷ್ಟು ಚಂದ ಮಾಡ್ಯಾನ ಮೂಗುಬತ್ತಿ ಅಂತ ಹೇಳಿ.
ಹೌದು. ಮೂಗುಬಟ್ಟ
ಅವ ಎಲ್ಲಾರ ಅಕಸ್ಮಾತ್ ಮೂಗು ಮಾಡೋದು ಬಿಟ್ಟಿದಂದ್ರ
ಎಲ್ಲಿ ಇಟ್ಕೋತಿಳಿಕಿ?
ಎಲ್ಲಿ ಇಟ್ಕೋತಾಳೆ ಆಂಬಲಪ್ಪ, ನನಗೇನು ತಿಳಿದಿಲ್ಲ, ನಿನಗ ಗೊತ್ತದ.
ಹಾ.
ಹೌದಲ್ವ? ಹಂಗೇನು ಮಾಡಕ್ ಹೋಗ್ಬೇಡ, ಮಸಬಿನಾಳ ವಿದ್ಯಾ ಶಾನೆ ಆದಿ, ಆದ್ರೆ ಇಂಥ ಕೆಲಸ ಮಾಡಕ್ ಹೋಗ್ಬೇಡ.
ಶಾಣೆ ಇನ್ನೊಂದು ಶಾಣ್ಯವಾಗ ಹಂಗಕ್ರಿ.
ಶಾನೆ ಆಗಿ ಉಳಿ, ಆದ್ರೆ ಹುಚ್ಚರಗತ್ಲೆ ದಗದ ಮಾತಾಡಕ್ ಹೋಗಬೇಡ.
ಹಾ. ಶಾಣೆ ಶಾಣೆ ನಾನು ಏನು ಅಂತಾರಲ್ಲ, ಹಂಗ ಮಾಡಬೇಡ.
ಶಟ್ವಿ ಕೈಯಾಗ ಕಾರ್ಬಾನ ಕೂಡ ಅವ್ರು ನಾವು ಅಲ್ಲ.
ಹಾ.
ಬ್ರಹ್ಮ ಹೇಳಿದಂಗ ಶೆಟ್ವಿ ಬರೀ ಕಾಯ್ಬಾನ ಅಟ್ಟ ಐತೆ ಇಲ್ಲಿ.
ಹೌದು.
ನಮ್ಮ ಕೈಯಾಗಿನ ಆಳಿದ್ದಂಗ ನೀ ಹೆಚ್ಚಾಗಾಕ ಬರಂಗಿಲ್ಲ.
ಹೌದ. ಹೌದ.
ಹೌದಲ್ಲ?
ಎಲ್ಲಿ ಹೆಚ್ಚಾಕಿ ಆಗ? ಹಾ.
ಏ ಶಟ್ವಿ ತಾಯಿ ಹೆಚ್ಚಂತ
ಚಟದನಿಂತ ಹೇಳದೆ
ಏ ಶಟ್ವಿ ತಾಯಿ ಗೋಡಾನ ದೆವ್ವ ಅಲ್ಲೇನ, ಆಕೆ ಯಾಕಾಗಿ ಹೋಗ್ಯಾಳ ಹೇಳ ಸ್ವಾಮಿಗಳ ಸ್ವಾಮಿನ, ತಾಯಿ ಹೋಗಿ ಹೆಂಡತಿ ಆಗೋದ
ಚಟ್ವಿ ತಾಯಿ ಬೇಡದಾನ ದೆವ್ವಲ್ಲೇನ. ಸ್ವಾಮರು ಸ್ವಾಧೀನ ಹೆಣತಿ ಆಗೋದ ಏನ ಕಾರಣ?
ಚಲೋ ಕೆಟ್ಟ ನಿನ್ನ ಹಿಡಿದು ಪಾಪ ಪುಣ್ಯ ನಿನಗ
ಬಾಂಧವ
ಏ ಜನನ ಮರಣದಲ್ಲಿ ನೀನು
ಮುಂದಾಲೆ ಉದ್ಧಾರಣ, ಮುಂದ ಪಾಪ ಪುಣ್ಯ ಚೌಕಾಶ ಮಾಡವ ತಾನೇ ಭಗವಾನ.
ಮುಂದ ಪಾಪ ಪುಣ್ಯ ಚೌಕಾಶಿ ಮಾಡವ ತಾನೇ ಭಗವಾನ. ಸ್ವರ್ಗದಲ್ಲಿ ಮೋಕ್ಷ ಕಂಡಾರ ಭಕ್ತಿಯ ಮಾಡಿ ಭಕ್ತಿಯ
ಭಕ್ತಿಯ ಮಾಡಿ ಭಕ್ತಿಯ ಮಾಡಿ ಭಕ್ತಿಯ ಮಾಡಿ
ಎಷ್ಟಂತ ಹೇಳಲಿ ಗುರುವಿನ ಕೋಲ ನೀಡಿ, ಎಷ್ಟಂತ ಹೇಳಲಿ ಗುರುವಿನ ಕೋಲ ನೀಡಿ.
ಗುರುವಿನ ಪಾದವೇ ಗುರುವಿನ ಪಾದವೇ.
ತೇರದಾಳ ಪುಂಡ ನಾಗೇಶ್ ಅವರ ಗಂಡ ಮಾಡಿದಾರ ಸಾಡಿ ಮಾಡಿದಾರ ಸಾಡಿ ಕೇಳ ಸಾಡಿ.
ಮಾಡಿದಾರ ಸಾಡಿ ಕೇಳ ಮಾಡಿದಾರ ಸಾಡಿ.
ಹೆಜ್ಜೆ ಹೆಜ್ಜೆಗೆ ಆತನ ನೋಡಿ.
ಏನಾಗೈತಮ್ಮ? ಏನ್ ಮಾಡ್ಯಾರ ಇಲ್ಲಿ ತೇರ್ದಾಳ್ದವ್ರ ಇಕ್ಕಿನ?
ಏನು ಮಾಡ್ಯಾರ್ರಿ?
ಪುಂಡ ತೇರದಾಳ ಶಾರ ನಿನಗ ಮಾಡಬೇಕಾದ್ರ ಸಾಡಿ ಮಾಡ್ಯಾರ ತಂಗಿ.
ಹಾ ಹೌದ್ ಹೌದ್ರಿ. ಎದಕ್ಕೆ ಮಾಡ್ಯಾರ ಅಂದ್ರ ಗೊತ್ತಾಗಿಲ್ಲ ಈಕಿಗಿನ.
ತೇರದಾಳ ತುಕಾರಾಮ ಪುಂಡ ನಾಗೇಶ್ ಅವರ ಗಂಡ ಮಾಡಿದಾರ ನಿನಗ ಸಾಡಿ.
ಹೌದ್ ಹೌದು.
ಹೆಜ್ಜೆ ಹೆಜ್ಜೆಗೆ ಆತನ ನುಡ್ಕೋತ ಬಾಣಿ, ಆತನ ನುಡಿ.
ಹೆಜ್ಜೆಗೆ ಹಾ ಹೆಜ್ಜೆಗೆ ಹೆಜ್ಜೆಗೆ ಆತನ ನುಡಿ ಅಂತ ಹೇಳ್ತಾರ ಅವ್ರು.
ಹೌದು ಹೌದ.
ಹೌದಲ್ಲ? ಏ ಕರ್ನಾಟಕದಲ್ಲಿ ಹತ್ತನೇ ತಾಲೂಕು
ಪ್ರಕಟ ಅಂಕ ದೂರ,
ಏ ಕರ್ನಾಟಕದಲ್ಲಿ ಹತ್ತನೇ ತಾಲೂಕು
ಪ್ರಕಟ ಅಂಕ ದೂರ
ಏ ಒಲಿಸಿಕೊಂಡ ಬಿಟ್ಟಾರ ಕಾಡ ಸಿದ್ಧನ.
ಸಿದ್ಧನ
ರಾಮಚಂದ್ರ ಪದ ಮಾಡಿ ತುಳದ ಬಿಟ್ಟ
ನಿಮ್ಮ ಕಲಿಗೇನ
ಮೂಗ ತೂತಾವಂತಿರ.
ಮೂಗ ಕೋದ್ರ ಮೂಗಿನ ತೂತಾರ ನಾಚಕಿಲ್ಲೇನ. ಮೌಲ್ಯ ರೂಪ ದೊಡ್ಡ ದೇವರ ತಿಬ್ರು ಸಾವರ್ ಮಾಡಿ ಬೇಟ.
ಏ.
ಏ ಭಕ್ತಿ ಬಾರಣ ಮಾಡುವಂತ ಸತ್ವ ಪಡ್ದಾನ ನಮ್ಮ ಲೋಕನಾಥ ಮಾಡೋ ಕೃತ ವೃತ್ತ ಸುಳಿನ. ದಿಯ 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 ದಿಯ.